ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಯಾವುದೇ ಸಂಬಂಧ ಚೆನ್ನಾಗಿರಬೇಕು ಅಂತಂದರೆ ಈ 4 ಸೂತ್ರಗಳನ್ನ follow ಮಾಡಿ. ಗಂಡ ಹೆಂಡತಿ, ಅಪ್ಪ ಅಮ್ಮ, ಲವರ್ಸ್, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಮಕ್ಕಳ ಜೊತೆ ಒಳ್ಳೆ Relation ಇರಬೇಕು ಅಂದರೆ ಬ್ರದರ್ ಸಿಸ್ಟರ್, ಕಸಿನ್ಸ್, ಯಾವುದೇ ಒಳ್ಳೆ ಸಂಬಂಧ ಚೆನ್ನಾಗಿರಬೇಕು ಅಂತಂದರೆ ಈ 4 ಸೂತ್ರನ follow ಮಾಡಿ. ಮೊದಲನೇ ಸೂತ್ರ, I am sorry. ಹೌದು, I am sorry. ಕ್ಷಮೆ ಕೇಳೋದನ್ನು ಕಲೀರಿ. ಚಿಕ್ಕ ತಪ್ಪಾಗಿರ್ಬೋದು, ದೊಡ್ಡ ತಪ್ಪಾಗಿರ್ಬೋದು, ಕ್ಷಮೆ ಕೇಳೋದ್ರಿಂದ ಯಾರೂ ದೊಡ್ಡವರಾಗಲ್ಲ, ಯಾರೂ ಚಿಕ್ಕವರಾಗಲ್ಲ, ನೆನ್ಪಿಟ್ಕೊಳ್ಳಿ, ಓಕೆನಾ? ಚಿಕ್ಕ ಪುಟ್ಟ ಮನಸ್ತಾಪಗಳಿಂದ ಸಾರಿ ಕೇಳೋದಕ್ಕೆ ಈಗೋ ಅಡ್ಡ ಬಂದ್ಬಿಟ್ಟು ತುಂಬ Relation ಬ್ರೇಕ್ ಆಗಿಬಿಟ್ಟಿದೆ. ನೀವು ಕೇಳುವಂಥ ಒಂದು ಚಿಕ್ಕ ಸಾರಿಯಿಂದ ಒಂದು ದೊಡ್ಡ Relation ಚೆನ್ನಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಇನ್ನು ಎರಡನೇ ಸೂತ್ರ, ಪ್ಲೀಸ್ ಫರ್ಗ್ಯೂ ಮೀ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಯಾವುದೇ Relation ಇರಲಿ, ಯಾವುದೋ ಒಂದು ಟೈಮಲ್ಲಿ ಜಗಳ ಆಗೇ ಆಗುತ್ತೆ, ಮನಸ್ತಾಪ ಆಗುತ್ತೆ. ಆ ಟೈಮಲ್ಲಿ ನಾವು ನಮಗೆ ಅರಿವಿಲ್ದಲೇ ಕೆಲವು ಮಾತುಗಳು ಆಡ್ಬಿಟ್ಟಿರ್ತೀವಿ, ನಮ್ಮ ಮಾತುಗಳು ಅವ್ರಿಗೆ ಹರ್ಟ್ ಆಗಿರುತ್ತೆ. ಸೊ ಪ್ಲೀಸ್ ಫರ್ಗ್ಯೂ ಮೀ ಅಂತ ನಿಮ್ಮ ರಿಲೇಷನಲ್ಲಿರೋರಿಗೆ ಹೇಳ್ಬಿಡಿ, ಓಕೆನಾ? ಇನ್ನು ಮೂರನೇ ಸೂತ್ರ, I love you. ಹೌದು, ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ಇದನ್ನು ಓನ್ಲಿ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡು ಮಾತ್ರನೇ ಹೇಳ್ಕೋಬೇಕು ಅನ್ನೋದು ತಪ್ಪು ಅಭಿಪ್ರಾಯ. ತಂದೆ ತಾಯಿಗಳಿಗೆ ಮಕ್ಕಳು ಹೇಳ್ಬೋದು, ಬ್ರದರ್ ಸಿಸ್ಟರ್ ರಿಲೇಷನ್ಶಿಪ್ಪಲ್ಲೂ ಪ್ರೀತಿ ಇರುತ್ತೆ, ಫ್ರೆಂಡ್ಸ್ ಮಧ್ಯದಲ್ಲೂ ಪ್ರೀತಿ ಇರುತ್ತೆ. ಸೊ ಎಲ್ಲ ಒಳ್ಳೆಯ ಸಂಬಂಧದ ಮಧ್ಯದಲ್ಲೂ ಪ್ರೀತಿ ಇರುತ್ತೆ. ಸೊ ಬೇರೆಯವ್ರಿಗೆ ಅವ್ರನ್ನ ನಾವು ಎಷ್ಟು ಇಷ್ಟಪಡ್ತಾ ಇದ್ದೀವಿ, ಎಷ್ಟು ಪ್ರೀತಿ ಮಾಡ್ತಾ ಇದೀವಿ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಹೇಳಿ I love you sister, I love you brother, I love you ಅಪ್ಪ ಅಮ್ಮ ಅಂತ ಎಕ್ಸ್ಪ್ರೆಸ್ ಮಾಡಿ. ನಿಮ್ಮ Relation ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇನ್ನು ನಾಲ್ಕನೇ ಸೂತ್ರ, thank you. ಯಾವುದೇ ರಿಲೇಷನ್ಶಿಪ್ಪಲ್ಲಿ ಒಬ್ರಿಗೆ ಇನ್ನೊಬ್ಬರು ಹೆಲ್ಪ್ ಮಾಡೇ ಮಾಡ್ಕೋತಾರೆ. ಅವ್ರ ಸಂಬಂಧ ಯಾವಾಗಲೂ ಚೆನ್ನಾಗಿರಬೇಕು ಅಂತಂದರೆ thank you ಹೇಳೋದಂತೂ ಮರಿಬೇಡಿ. ಅವ್ರು ನಿಮಗೆ ಹೆಲ್ಪ್ ಮಾಡಿದಾಗ thank you ಹೇಳಿ, ಓಕೆನಾ? ಅದರಿಂದ ನಿಮ್ಮ Relation ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಈ 4 ಸೂತ್ರಗಳನ್ನ ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಪ್ರೀತಿ ಮಾಡೋರ ಜೊತೆ, ಅಂದರೆ ನಿಮ್ಮ ರಿಲೇಷನ್ಶಿಪ್ ಯಾರ ಜೊತೆ ಚೆನ್ನಾಗಿರಬೇಕು ಅನ್ಕೋತಾ ಇದ್ದೀರಾ ಅವ್ರಿಗೆ ಅಟ್ಲೀಸ್ಟ್ 3 ಸಲನಾದರೂ ಹೇಳ್ಬಿಟ್ಟು ಮಲಗಿ. ಖಂಡಿತವಾಗ್ಲೂ ನಿಮ್ಮ Relation ಯಾವಾಗಲೂ ಚೆನ್ನಾಗಿರುತ್ತೆ. ಈ 4 ಸೂತ್ರಗಳನ್ನ ಸೈಕಿಯಾಟ್ರಿಸ್ಟ್ ಡಾಕ್ಟ್ರು ಹೇಳಿರುವಂಥದ್ದು. ನಾನು ಅವ್ರ ವಿಡಿಯೋ ನೋಡಿದಾಗ ಇದ್ರ ಬಗ್ಗೆ ಗೊತ್ತಾಯಿತು. ಸೊ ಚೆನ್ನಾಗಿ ಅನ್ನಿಸ್ತು, ಎಲ್ಲರಿಗೂ ಗೊತ್ತಿರಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡೋದಂತೂ ಮರಿಬೇಡಿ. ನಿಮ್ಮ ಫ್ರೆಂಡ್ಸಲ್ಲಿ ಯಾವ್ದಾದ್ರು ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಯಾವಾಗಲೂ ಅಂದ್ಕೊಂಡ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thanks for watching. Jai Hind, Jai Karnataka ಮಾತೆ. ಸರ್ವೇ ಜನ ಸುಖಿನೋ ಭವಂತು.